Welcome back to NJ Hegde Creations. Friends, ನಾವಿವತ್ತು ಗೋಧಿ ಹಲ್ವ ಮಾಡ್ತಾ ಇದ್ದೇವೆ. ಗೋಧಿ ಹಲ್ವ ತುಂಬಾ ಈಸಿಯಾಗಿ ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ಯಾರಾದರೂ ನೆಂಟರು ಅನಿರೀಕ್ಷಿತವಾಗಿ ನಮ್ಮ ಮನೆಗೆ ಬಂದರೆ ನಾವು ಕೂಡಲೇ ಇದನ್ನೊಂದು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದರ ಟೇಸ್ಟ್ ಕೂಡ ಸಖತ್ತಾಗಿದೆ. ನೀವೊಮ್ಮೆ ಮಾಡಿ ನೋಡಿ ಬೇಕಾದರೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು. ಈಸಿಯಾಗಿ, ಏನು ಹೆಚ್ಚು ಇಂಗ್ರೀಡಿಯೆಂಟ್ಸ್ ಬೇಡ. ನೋಡಿ, ನಾನು ಇದಕ್ಕೆ 1 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಆಮೇಲೆ 1 ಚಮಚ ರವೆ, ನಾನು ಸ್ವಲ್ಪ ಕೇಸರಿ ರವೆ ತಗೊಂಡಿದ್ದೇನೆ ನಾನು, ಯಾವುದು ಬೇಕಾದರೂ ತಗೊಳ್ಬೋದು. ಆಮೇಲೆ ಒಂದು ಕಾರ್ನ್ಫ್ಲೋರ್ 1 ಟೀ ಸ್ಪೂನು, ಆಮೇಲೆ ಕಡಲೆ ಹಿಟ್ಟು ಒಂದು 1/4 ಕಪ್ಪು, ತುಪ್ಪ ಅರ್ಧ ಕಪ್ಪು, ಆಮೇಲೆ ಅದು ಏಲಕ್ಕಿ ಪೌಡರ್, ಅದು ನಾನೇ ಮಾಡಿದ್ದು, ನಾನು ತೋರಿಸ್ತೇನೆ ನಿಮಗೆ ಹೇಗೆ ಮಾಡೋದು ಅಂತ. ಆಮೇಲೆ ನಾನು ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೇನೆ. ನೋಡಿ, ಆರ್ಗ್ಯಾನಿಕ್ ಬೆಲ್ಲ ಹೀಗಿರುತ್ತೆ. ಇದನ್ನು ನಾವು ನೀರು ಮಾಡಿದರೆ ಆಯಿತು. ಅದಕ್ಕೆ ನಾವೇನು ಸೋಸುವ ಅಗತ್ಯ ಇಲ್ಲ. ನಮ್ಮದು ಮಾಮೂಲಿ ಬೆಲ್ಲ ಆದರೆ ಸ್ವಲ್ಪ ಸೋಸಬೇಕಾಗುತ್ತೆ, ಅದರಲ್ಲಿ ಕಸ ಎಲ್ಲ ಇರುತ್ತಲ್ಲ, ಇದರಲ್ಲಿ ಏನು ಕಸ ಇರೋದಿಲ್ಲ. ಮಕ್ಕಳಿಗೆ ಕೂಡ ಕೊಡ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ ಬೆಲ್ಲ ಹಾಕಿರೋದ್ರಿಂದ. ಅಂತ ಇದು ಏನಿಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬೇಕಾದರೆ ಮಾಡಿ ನೋಡಿ ಒಮ್ಮೆ. ನಾನಿಲ್ಲಿ ನೋಡಿ ಡ್ರೈ ಫ್ರೂಟ್ಸ್ ಕೂಡ ಸ್ವಲ್ಪ ತಗೋಬೇಕು, ಯಾವುದು ಬೇಕಾದರೂ ತಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಮಾಡ್ತಾಯಿದ್ದೇನೆ. ಏಲಕ್ಕಿ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದರೆ ಬೇಗ ಅದು ಹುಡಿಯಾಗುತ್ತೆ. ಮಿಕ್ಸಿಯಲ್ಲಿ ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ಕುಟ್ಟಿ ಮಾಡ್ತಾಯಿದ್ದೇನೆ, ಯಾಕಂದರೆ ಸ್ವಲ್ಪ ಬೇಕಾದ್ದಲ್ಲ, ಮಿಕ್ಸಿಯಲ್ಲಿ ಇಷ್ಟು ಸಣ್ಣ ಅಮೌಂಟಲ್ಲಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಮೊದಲು ಜಾಗ್ರಿಶ್ ಸಿರಪ್ ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ಕೋಬೇಕು. ಅಂದರೆ ಬೆಲ್ಲ ಎಲ್ಲ ಹಾಕಿ ನಾನು 2 ಕಪ್ಪು ಆ ಬೆಲ್ಲ ಇತ್ತಲ್ಲ 1 ಕಪ್ಪು, ಅದಕ್ಕೆ 2 ಕಪ್ ನೀರು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅದು ಪೂರ್ತಿ ಡೈಲ್ಯೂಟ್ ಆದರೆ ಆಯಿತು ಅಷ್ಟೇ. ಮತ್ತು ಏನಾದರೂ ಸಿರಪ್ ಏನು ದೊಡ್ಡದಾಗಿದು ಪಾಕ ಬರುವ ಎಲ್ಲ ಅಗತ್ಯ ಇಲ್ಲ. ನೋಡಿ, ಅದು ಕುದಿ ಬರುತ್ತೆ, ಆವಾಗ ಅದೆಲ್ಲ ಕರಗಿ ಹೋಗುತ್ತಲ್ಲ, ಅಷ್ಟು ಸಾಕು. ಬೆಲ್ಲ ಸಕ್ಕರೆ ಎಲ್ಲ ಹಾಕಿ ಕೂಡ ಮಾಡ್ತಾರೆ ಇದನ್ನು, ಆದರೆ ಸಕ್ಕರೆಯಿಂದ ಇದೇ ತುಂಬ ಒಳ್ಳೆಯದು, ಆರೋಗ್ಯ ಕೂಡ ತುಂಬ ಒಳ್ಳೆಯದಲ್ಲ. ಹಾಗೆ ನೋಡಿ, ಬೆಲ್ಲ ಈಗ ಪೂರ್ತಿ ಕರಗಿದೆ, ಆಯಿತು. ಇವಾಗ ಇನ್ನೊಂದು ಪಾತ್ರೆಗೆ ನಾವು ಮೊದಲು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಡ್ರೈ ರೋಸ್ಟ್ ಅಂತ ಹೇಳಿದರೆ, ಡ್ರೈ ರೋಸ್ಟ್ ಅಂದರೆ ಸ್ವಲ್ಪ ಬಿಸಿ ಮಾಡಿದರೆ ಅಷ್ಟು ಆಯ್ತು ಅಷ್ಟೇ, ಜಾಸ್ತಿ ರೋಸ್ಟ್ ಮಾಡೋ ಅಗತ್ಯ ಇಲ್ಲ. ಇದು ಗೋಧಿ ಹಿಟ್ಟನ್ನು ಸ್ವಲ್ಪ ಅದರದ್ದೊಂದು ಒಂಥರ ಸ್ಮೆಲ್ ಹೋದರೆ ಆಯ್ತು ಅಷ್ಟೇ. ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ರೋಸ್ಟ್ ಮಾಡೋ ಅಗತ್ಯ ಇಲ್ಲ. ನಾನಿವಾಗ ಅದೇ ಪಾತ್ರೆಗೆ ಸ್ವಲ್ಪ ತುಪ್ಪ ಎಲ್ಲ ಹಾಕೋತಾ ಇದ್ದೇನೆ. ನಾವು ಅರ್ಧ ಕಪ್ಪು ತಗೊಂಡಿದ್ದೇವಲ್ಲ, 1 ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ಪು ತುಪ್ಪ. ಇವಾಗ ನಾನು ಅದನ್ನು ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆದರೆ ಸಾಕು, ಅದು ಸ್ವಲ್ಪ ದೊಡ್ಡದಾಗಿ ಬರುತ್ತಲ್ಲ ನಮ್ಮ ದ್ರಾಕ್ಷಿ. ನೋಡಿ, ಇಷ್ಟು ಆದರೆ ಸಾಕು ಇದು. ಇವಾಗ ಅದು ತೆಗಿಯೋಣ. ಇದು ತೆಗೆದಾದ್ಮೇಲೆ ಇದಕ್ಕೆ ನಾವು ಎಲ್ಲ ಹಿಟ್ಟನ್ನು ಹಾಕೋಬೇಕು. ಗೋಧಿ ಹಿಟ್ಟು, ಆಮೇಲೆ ಕಾರ್ನ್ಫ್ಲೋರು, ರವೆ, ಬೇಸನ್ ಅಂದರೆ ಕಡಲೆ ಹಿಟ್ಟು, ಆಮೇಲೆ ಕಾರ್ನ್ಫ್ಲೋರ್, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಮಾಡಬೇಕು. ಪರಿಮಳ ಬರಬೇಕು, ಅದೊಂಥರ ಕರಗ್ತಾ ಕರಗ್ತಾ ಸ್ವಲ್ಪ ಪರಿಮಳ ಬರುತ್ತೆ, ಅದಕ್ಕೆ ತುಪ್ಪದಲ್ಲಿ ಹಾಕೋದಲ್ವ. ತುಪ್ಪ ನೀವು ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು, ಆದರೆ ಇದು ಮೆಜರ್ಮೆಂಟ್ ಕೇಳಿದರೆ ಇದೇ ಸಾಕು, ಇಷ್ಟೇ ಸಾಕು. ಒಂದು ಕಪ್ಪಿಗೆ ಅರ್ಧ ಕಪ್ಪು ತುಪ್ಪ. ನೋಡಿ, ಇದು ಆಗ್ತಾ ಬಂತು. ಇನ್ನು ಹೆಚ್ಚು ಹೊತ್ತೇನು ಇದು ಮಾಡುವ ಅಗತ್ಯ ಇಲ್ಲ, ಸ್ವಲ್ಪ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿದರೆ ಆಯಿತು. ಸ್ವಲ್ಪ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ಸೀದು ಹೋಗುತ್ತೆ. ಅದಕ್ಕೆ ಅದು ನಮಗೆ ಗೊತ್ತಾಗುತ್ತೆ, ಯಾಕಂದರೆ ತುಪ್ಪ ಎಲ್ಲ ತುಪ್ಪದಲ್ಲಿ ಅದು ಕರಗುವಾಗ. ಇವಾಗ ನಾವು ಜಾಗರಿದ್ದು ಸಿರಪ್ ಹಾಕ್ಕೊಳ್ಳೋದು ಅಷ್ಟೇ. ಇವಾಗ ಅದು ಚೆನ್ನಾಗಿ ಅದನ್ನು ಮಾತ್ರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಂಟು ಗಂಟೆ ಥರ ಬರಬಹುದು, ಯಾಕಂದರೆ ಒಮ್ಮೆಲೆ ಹಾಕುವಾಗ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅದು ತಳ ಬಿಡ್ತಾ ಬರಬೇಕು. ತಳ ಬಿಡ್ತಾ ಬರುವಾಗ ಅಲ್ಲಿ ಆಯಿತು ಅಂತ ಲೆಕ್ಕ. ನಾನು ಸಿರಪ್ ಸ್ವಲ್ಪ ಸ್ವಲ್ಪ ಹಾಕಿದ್ದು, ಒಮ್ಮೆಲೆ ಹಾಕ್ಬೋದು, ಪರವಾಗಿಲ್ಲ. ಸ್ವಲ್ಪ ಸ್ವಲ್ಪ ಹಾಕಿದರೆ ಅದು ಸ್ವಲ್ಪ ಬೇಗ ಕರಗೋದು ಬೇಗ ಅಲ್ವಾ, ಮಿಕ್ಸ್ ಆಗೋದು ಬೇಗ. ಅದರಿಂದ ಒಮ್ಮೆಲೆ ಹಾಕಿದರೆ ಆಯಿತು. ಅದನ್ನು ಮಾತ್ರ ಮಿಕ್ಸ್ ಮಾಡುವಾಗ ಎಲ್ಲ ಒಂದೇ ಒಂದೇ ಥರ ಆಗಬೇಕು ನೋಡಿ, ಗಂಟು ಗಂಟು ಇರಬಾರ್ದು. ನೋಡಿ, ಇವಾಗ ಡ್ರೈ ಫ್ರೂಟ್ಸ್ ಮತ್ತು ಏಲಕ್ಕಿ ಪೌಡರ್ ಹಾಕೋತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗಲೂ. ಆಮೇಲೆ ಅದು ತಳ ಬಿಡ್ತಾ ಬರುವಾಗ ಅಲ್ಲಿಗೆ ನಮ್ಮದು ಹಲ್ವ ರೆಡಿ ಆಯಿತು ಅಷ್ಟೇ. ಏನು ಅದರಲ್ಲಿ ಹೆಚ್ಚೇನಿದಿಲ್ಲ. ಒಂದು 10 ನಿಮಿಷದಲ್ಲಿ ನಿಮಗೆ ಮಾಡ್ಬೋದು. ಗೋಧಿ ಹಲ್ವ ಹಾಗೆ ಮಾಡ್ತಾರೆ, ಅಂದರೆ ಇದು ರವೆ ಆಮೇಲೆ ಕಾರ್ನ್ಫ್ಲೋರು ಕಡಲೆ ಹಿಟ್ಟೆಲ್ಲ ಹಾಕದೆ ಮಾಡ್ತಾರೆ. ಆವಾಗ ಅದು ಸ್ವಲ್ಪ ಮುದ್ದೆ ಮುದ್ದೆಯಾಗಿ ಕಾಣುತ್ತೆ. ಇದಾದರೆ ಸ್ವಲ್ಪ ನಮಗೆ ಕಟ್ ಮಾಡೋದಕ್ಕೆ ಸಿಗುತ್ತೆ. ಅದು ತಳ ಬಿಡ್ತಾ ಬರ್ತಾ ಉಂಟು ನೋಡಿ. ಇನ್ನು ಹೆಚ್ಚಿಗೇನು ಇದಾಗುವಾಗ ಅಗತ್ಯ ಇಲ್ಲ. ಇವಾಗಲೂ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಮಾಡಬೇಕು. ತಳ ಬಿಡ್ತಾ ಬಂತಂದರೆ ಅಲ್ಲಿ ಹಲ್ವ ರೆಡಿ ಆಯಿತು ಅಂತ ಲೆಕ್ಕ. ಇನ್ನೊಂದು ಪಾತ್ರದಲ್ಲಿ ನಾವು ಅದನ್ನು ಸ್ವಲ್ಪ ತುಪ್ಪವನ್ನು ಗ್ರೀಸ್ ಮಾಡಬೇಕು. ತುಪ್ಪ ಸವರಿದ ಪಾತ್ರೆಗೆ ಇದನ್ನು ಹಾಕಿದರೆ ಆಯಿತು. ನಿಮ್ಮಲ್ಲಿ ಹಲ್ವದ್ದು ಏನಾದರೂ ಪಾತ್ರೆ ಇದ್ದರೂ ಕೂಡ ಮಾಡ್ಬೋದು. ಕೆಲವು ಹಲ್ವಕ್ಕೆ ಅಂತಲೇ ಕೆಲವೆಲ್ಲ ಕಂಟೈನರ್ ಸಿಗುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಸವರಿ ನಾನು ಅದರ ಮೇಲೆ ಕೂಡ ಒಂದು ಚಮಚ ತುಪ್ಪ ಹಾಕಿದ್ದೇನೆ. ಆಮೇಲೆ ನಾವು ರೂಮ್ ಟೆಂಪರೇಚರಲ್ಲಿ ಒಂದು 2 ಗಂಟೆ ಇಡಬೇಕು. ನೋಡಿ, ಇದು 2 ಗಂಟೆ ಆಯಿತು. 2 ಗಂಟೆ ಆದಮೇಲೆ ಅದು ಕಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಇದನ್ನು ಸ್ವಲ್ಪ ಅಡಿಮೇಲೆ ಮಾಡಿ. ನಾನೀಗ ಇದು ರೌಂಡ್ ಶೇಪಲ್ಲಿ ಇದೆಯಲ್ಲ, ಇದನ್ನು ನಾನು ಸ್ಕ್ವೇರ್ ಶೇಪಲ್ಲಿ ಮಾಡ್ತಾ ಇದ್ದೇನೆ. ಯಾಕಂದರೆ ಅದು ಕಟ್ ಮಾಡುವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತದಲ್ಲ, ಅದಕ್ಕೋಸ್ಕರ ಅಷ್ಟೇ. ಸ್ವಲ್ಪ ಆಚೆ ಈಚೆದ್ದೆಲ್ಲ ಕಟ್ ಮಾಡಿ ತೆಗೆದ್ರೆ ಆಯಿತು. ಶೇಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ತುಂಬಾ ಚೆನ್ನಾಗಿರುವಂಥ, ತುಂಬಾ ಟೇಸ್ಟಿಯಾಗಿರುವಂಥ, ನಿಮ್ಮ ನೆಂಟರು ಬಂದರೆ ನಿಮ್ಮನ್ನು ಖಂಡಿತ ಹೊಗಳೇ ಹೊಗಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಾಯಲ್ಲಿಟ್ಟರೆ ಕರಗಿ ಹೋಗುವಷ್ಟು ಮೃದು. ನೀವು ಒಮ್ಮೆ ಮಾಡಿ ನೋಡಿ ದಯವಿಟ್ಟು. ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ತುಂಬಾ ಹೆಲ್ದಿಯಾಗಿರುವಂಥ ಹಲ್ವ, ಆರ್ಗ್ಯಾನಿಕ್ ಬೆಲ್ಲ ಹಾಕಿ ನೀವೊಮ್ಮೆ ಮಾಡಿ ನೋಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. NJ Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೆತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.